ಹಲೋ ಗಾಯ್ಸ್, ಇವತ್ತು ಒಂದು Vlog ಮಾಡೋಣ ಅಂತ ಬಂದೆ. ನನ್ನ ಮಗಳು ಇವತ್ತು ಬಂದಿಡ್ಕೆ ನನಗೆ ಅಪ್ಪ ನನ್ನ ತಲೆಯಲ್ಲಿ ಪಾಮಿ ಆಗಿದೆ ಪಾಮಿ ಆಗಿದೆ ಅಂತ ಅಳ್ತಿದ್ಲು. ಸೊ ನೋಡೋಣ ಬನ್ನಿ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ. ನನ್ನ ವೈಫ್ ಇವಾಗ ತಲೆ ಬಾಚ್ತಾ ಇದ್ದಾರೆ, ನೋಡೋಣ ಬನ್ನಿ, ತೋರಿಸ್ತೀನಿ ಬನ್ನಿ.
ಬ್ಯಾಟ್ರಿ ಹಿಡಿ ಬಾ.
ಚಿನ್ನು, ಏನು ಮಾಡ್ತಾಯಿದ್ದೀರಾ? ಯಾಕಪ್ಪ ಏನಾಗಿದೆ ನಿನ್ನ ತಲೆಯಲ್ಲಿ?
ಪಾಮಿ.
ಪಾಮಿಗಳಾಗಿದೆಯಾ? ಪಾಮಿ ಆಗ್ಯವನೇ ಚಿನ್ನು?
ಒಂದು ಸ್ವಲ್ಪ ಬ್ಯಾಟ್ರಿ ಹಿಡಿತೀರಾ?
ಪಾಮಿ ಆಗೈತಾ?
ಬ್ಯಾಟ್ರಿ ಇಡ್ಬೇಕೀಗ. ಬ್ಯಾಟ್ರಿ ಹಿಡ್ಕೊಂಡು ನೋಡಬೇಕು ಪರಿಸ್ಥಿತಿ ಹೆಂಗೈತೆ ಅಂತ. ಬ್ಯಾಟ್ರಿ ಹಿಡ್ಕೊಂಡು ಫೋನಲ್ಲಿ ನೋಡ್ಬೇಕು, ಹಂಗೆ ಅದರಲ್ಲೇ ಬಿಡ್ಬೇಕು. ತಾಳಿ, ಇದರಲ್ಲೇ ಬಿಡು. ನೀ ಸುಮ್ಮನೆ ಕುತ್ಕೊಳ್ಳೋ ಚಿನ್ನು.
ನೋಡಿ, ನನ್ನ ವೈಫು ನೋಡ್ತಾ ಇದ್ದಾರೆ, ಹುಳ ಏನೆಲ್ಲ ಆಗ್ಬಿಟ್ಟಿದೆ ಅಂತೆ. ಮೂರು ಸಿಕ್ಕಿದಂತೆ, ಬಟ್ ಬಡ್ಕೊತಿದ್ಲು, ಅಮ್ಮ ಬೇಡ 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 ಅಂತ.
ಅಮ್ಮ ಚಾಕ್ಲೇಟ್ ಕೊಟ್ಟಿಲ್ವಾ ನಿಂಗೆ? ಸುಮ್ಮನೆ ಕುಚ್ಚು, ಹಿಂಗೆ ಕುಚ್ಚು, ಹಿಂಗೆ ತಾಚಿ ಮಾಡು. ಹಂಗೆ ಮಲ್ಕೋಬೇಕು ಅಮ್ಮ. ನಾನಿಲ್ಲಾಂದ್ರೆ ನಿನ್ನ ಆಚೆ ಕಳಿಸ್ತೀನಿ ಈಗ. ನಾವು ಆಚೆ ಹೋದ್ರೆ ಕರ್ಕೊಂಡು ಹೋಗಲ್ಲ ನಿನಗೆ.
ಚಿನ್ನು, ಆಚೆ ಹೋಗೋಣ ಆಯಿತಾ?
ರೌಂಡ್ ಹೋಗು, ರೌಂಡ್ ಹೋಗು ಅಂತ ಅಪ್ಪಾಜಿ.
ನೋಡಿಸ್ಕೊಬೇಕಾಯ್ತಾ? ಹಾಂ,
ಇವತ್ತು ಮಾರ್ಕೆಟ್ಗೆ ಹೋಗೋಣ.
ಮಾರ್ಕೆಟ್ಗಾ? ನಿನ್ನೆ ಎಲ್ಲಿಗೋಗಿದೆ? ಡಿ ಮಾರ್ಟ್ಗೆ ಹೋಗಿದ್ದಾ? ಡಿ ಮಾರ್ಟಲ್ಲಿ ಏನೇನು ತಂದೆ?
ಅಚ್ಚಾಗಿ.
ಮತ್ತು ಮಾರ್ಕೆಟಲ್ಲಿ ಏನೇನು ತರ್ತೀಯ ಈಗ ಹೋಗಿ ಮಾರ್ಕೆಟಲ್ಲಿ?
ದೇಮಟ್ಗೆ ಹೋಗೋಣ ಬಾ.
ಡಿ ಮಾರ್ಟ್ ನಿನ್ನೆ ಹೋಗಿದ್ವಲ್ಲಪ್ಪ.
ದೇವಸ್ಥಾನಕ್ಕೆ ಹೋಗೋಣ.
ಜೇಮ್ಸಾ? ಈಗ ತಾನೇ ಒಂದು ಮಂಚು ತಿಂದೆ. ಮಂಚು ತಿಂದಲ್ಲ ಈಗೊಂದು. ನೋಡಿ, ಒಂದು ಸಿಕ್ತು ಇವಾಗ. ತುಂಬ ಆಗ್ಬಿಟ್ಟಿದೆ ನೋಡಿ, ಅವಳಿಗೆ ಗೊತ್ತಾಗ್ತಾ ಇಲ್ಲ ಏನು ಅಂತ. ಸರಿ ಬಿಡು.
ಇವಾಗ ನಿಂಗೆ ಏರ್ ಕಟ್ ಮಾಡಿಸ್ಲಾ ನಾನು? ಏರ್ ಕಟ್ ಮಾಡಿಸ್ಲಾ? ಏರ್ ಕಟ್ ಮಾಡಿಸ್ಲಾ ಹೇಳು? ಅಂದ್ರೆ ಕೂದಲು ಕಟ್ ಮಾಡಿಸ್ಲಾ, ಕಟಿಂಗ್ ಮಾಡಿಸ್ಲಾ, ಬೋಡ ಮಾಡಿಸ್ಲಾ ಹೇಳು? ಬೋಡ ಮಾಡಿಸ್ಕೊಡ್ತೀನಿ. ಈಗ ನೋಡ್ಸ್ಕೊಂಡಿಲ್ಲ ನೀನು ಕ್ಲೀನಾಗಿ ಅಂತ ಅಂದ್ರೆ ಬೋಡ ಮಾಡಿಸ್ಕೊಡ್ತೀನಿ.
ನೋಡಿಸ್ಕೊತಲ್ಲ, ನೋಡು ರಮ್ಯಾ, ನೋಡಿಸ್ಕೊತಾ ಇಲ್ವಾ? ಅವಾಗ್ಲಿಂದ ನೋಡ್ತಿದ್ದೆ ಮತ್ತೆ.
ಹಿಂಗೆ ಯಾರನ್ನ ನೋಡ್ತಾರಾ? ಏನಾರು ಕಾಣಿಸುತ್ತಾ ಇಲ್ಲಿ?
ಚಿನ್ನು, ಸುಮ್ಮನೆ ಸ್ಟ್ರೈಟಿಗೆ ನಿಂತ್ಕೊಳ್ಳಪ್ಪ, ತುಂಬ ತರಲೆ ಕಣ ನೀನು, ನನ್ನ ಮೇಲೆ ಹೊಡಿತೀನಿ ನೋಡು ಒಂದು.
ಹಿಂಗೇನು ನಾನೇನು ಇದು ದುರ್ಬಿನ್ ಹಾಕಿದ್ದೀನ ಕಣ್ಣಿಗೆ ಹಿಂಗ ಅಂದ ತಕ್ಷಣ ಎಲ್ಲ ಕಾಣಕ್ಕೆ?
ಚಿನ್ನು, ಸರಿಯಾಗಿ ಕುತ್ಕೊಳ್ಳೋ, ಇದೇನೋ ನೀನು ಸುಮ್ಮನೆ ಕುತ್ಕೊಳ್ಳೋ. ಅಮ್ಮ ಏನೋ ನೋಡ್ತಿದೆ ತಾನೇ, ಅದೆಲ್ಲ ತೆಗ್ದಾಕ್ತಿ ಸುಮ್ಮನಿರೋ. ಆಮೇಲೆ ನಿನಗೆಲ್ಲ ರಾತ್ರಿ ಹೊತ್ತು ನಿದ್ದೆ ಮಾಡಕ್ಕೆ ಬಿಡಲ್ಲ ನೋಡು, ಅದೆಲ್ಲ ಅಳ್ಬಾರ್ದು.
ಏ ಯಾಕಮ್ಮ
ಬಿಡು ಬಿಡು, ಹೋಗ್ಲಿ, ಅಳ್ಬೇಡ, ಹೋಗ್ಲಿ. ಬಿಡು ರಮ್ಯಾ ಅತ್ಲಾಗೆ.
ಬಾ ಹೋಗ್ಲಿ, ಜುಟ್ಟು ಹಾಕ್ತೀನಿ ಬಾ, ಜುಟ್ಟು ಹಾಕ್ತೀನಿ ಬಾ, ಬೇಗ ಜುಟ್ಟು ಹಾಕ್ತೀನಿ ಬಾ, ಕೂತ್ಕೊಳ್ಳಿ.
ಜುಟ್ಟು ಹಾಕಿಸ್ಕೊ ಹೋಗ್ಲಿ, ಜುಟ್ಟು ಹಾಕಿಸ್ಕೊ. ಎಷ್ಟು ಸಿಕ್ತು ರಮ್ಯಾ?
ಅಯ್ಯೋ, ಚಿಕ್ಕ ಚಿಕ್ಕದೈತೆ.
ಚಿಕ್ಕ ಚಿಕ್ಕದಿದೆಯಾ? ಅಲ್ಲ, ನಿನ್ಗೆ ಇವಾಗ ತಲೆ ಬಾಚ್ತಲ್ಲ, ಅವಾಗ ಎಷ್ಟು ಸಿಕ್ತು?
ಅವಾಗ ಮೂರೇನೋ ಇತ್ತು ದಪ್ಪ ದಪ್ಪದು.
ಮೂರು ಸಿಕ್ತಾ ದೊಡ್ಡದು? ಹೌದಾ? ಏನು ಮಾಡಿದೆ, ಸಾಯ್ಸಾಕ್ತಾ?
ಏ, ಇಲ್ಲ, ಅಲ್ಲಿ ಫ್ರೈ ಮಾಡಕ್ ಇಟ್ಟಿದ್ದೀನಿ ಬಾ.
ಹೌದಾ? ಚಿನ್ನು ನೋಡು, ಮೂರಿದೆ ಪಾಮಿ, ಇನ್ನೂ ತುಂಬ ಇರುತ್ತೆ. ಎಲ್ಲ ಇದು ಮಾಡ್ಕೊಳ್ಳೋ, ತೆಗಿಸ್ಕೊಳ್ಳೋ ಅಮ್ಮನ ಜೊತೆ. ಆಮೇಲೆ ನಿನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೊತಾರೆ ನೋಡು ನಿನ್ನ. ಚಿನ್ನು.
ಅವಳು ನನ್ನ ಪಕ್ಕ ಮಲಗಿಸ್ತಾಳೆ, ನನ್ನ ತಲೆಗೆಲ್ಲ ಬರ್ಸ್ತಾಳೆ.
ಚಿನ್ನು, ಹಂಗಾರೆ ನೀನು ಸಪ್ರೇಟಾಗಿ ಮಲ್ಕೋಬೇಕಾಗತ್ತೆ ನೋಡು. ಎಲ್ಲರ ತಲೆಗೂ ಮಾಡಿಬಿಡ್ತೀಯ ಅಷ್ಟೇ. ಚಿನ್ನು, ತಗ್ಗಿಸ್ಕೊಳಮ್ಮ. ತಗ್ಗಿಸ್ಕೊಡಲ್ವಾ? ಪಾಮಿ ಹಂಗೆ ಇರಲ್ಲ, ಪಾಮಿ ಸಾಕೊಂತೀಯ ತಲೆನಲ್ಲಿ ಹೇಳು.
ಇವಳಿಗೆ ಫುಡ್ ಹಾಕೋದಲ್ದಾನೆ ಅವಕ್ಕೂ ಫುಡ್ ಹಾಕ್ಬೇಕು.
ಪಾಮಿಗೂ ಫುಡ್ ಬೇಕು ನಿಂದು ಅಷ್ಟೇ. ಹಾಂ, ಪಾಮಿ ಎಲ್ಲ ತುಂಬ ಆಗುತ್ತೆ ನೋಡು. ಆಮೇಲೆ ನೀನು ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ತಲೆ ಕೆರೆತ ಬರುತ್ತೆ ಆಮೇಲೆ ನೋಡು. ಇಲ್ಲಿ ನೋಡು.
ಎದ್ದೋಗು. ಏನ್ ತಿಂತೀಯಾ? ಏನ್ ತಿಂತೀಯಾ?
ನಾನೇನು.
ತಿನ್ನಲ್ವಾ? ಎಗ್ಗು ಬೇಡವಾ?
ಎಗ್ ಬೇಕಾ ಬೇಡವಾ? ಎಗ್ ಬೇಕಾ?
ಬೇಕಾ ಬೇಡವಾ?
ಯಾವ ಥರ ತೋರಿಸು ಎಗ್ಗೆ ಹೆಂಗೆ ಬೇಕು?
ಬೇಕು.
ಎದ್ದೇಳು, ಎದ್ದೇಳು, ಮತ್ತೆ ಮೇಲ್ಗಡೆ ಎದ್ದೇಳು.
ಬೇರೆ ಬದಿ ಬೇಕು.
ಆಯ್ತು, ಎದ್ದು ಮೇಲ್ಗಡೆ ಎದ್ದು ಎದ್ದು. ಎಷ್ಟು ಎಗ್ ಬೇಕು ತೋರಿಸು, ತೋರಿಸು, ಕೈಯಲ್ಲಿ ತೋರಿಸು, ಎಷ್ಟು ಬೇಕು ತೋರ್ಸಲ್ವಾ? ಓಕೆ ಗಾಯ್ಸ್, ಇದು ನನ್ನ ಮಗಳು ತುಂಟಾಟ. ಈವ್ನಿಂಗು ಇವಾಗ ಸಂಜೆ ನಾನು ಕಂಪ್ನಿಯಿಂದ ಬಂದೆ. ಸೊ ಹಂಗೆ ಒಂದು ಲಾಗ್ ಮಾಡೋಣ ಅಂತ ಮಾಡಿದೆ. ನಿನ್ನೆ ವಿಡಿಯೋ ಹಾಕಿದ್ದಿಲ್ಲ. ಸೊ ಇದು ಒಂದು ಸಿಂಪಲಾಗಿರಲಿ ವಿಡಿಯೋ, ನನ್ನ ಮಗಳು ಮೆಮೊರಿಗೋಸ್ಕರ ಅಂತ ಮಾಡಿದೆ.
ಏ, ಸುಮ್ಮನೆ ಇರು, ಹಂಗೆಲ್ಲ ಕವರ್ ತಿನ್ಬಾರ್ದು.
ಸೊ ಗಾಯ್ಸ್ ಬಾಯ್. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Bye guys.